ನಮಸ್ಕಾರ ಕನ್ನಡಿಗರೇ, ನಾನಿವತ್ತು ಪಟ ಪಟ ಅಂತ ಹೇಗೆ chicken biryani ಮಾಡೋದಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಹಾಗಾದರೆ ಬನ್ನಿ, ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕಂತ ನಾವು ಮೊದಲು ನೋಡುವ. ನೋಡಿ, ನಾನು two tablespoon of ginger garlic paste ತಗೊಂಡಿದ್ದೇನೆ, two tablespoon of biryani masala, one and half table ಸ್ಪೂನಷ್ಟು ಕರ್ಡ್, ಮತ್ತು ಇಲ್ಲಿ ಒಂದು ಹಾಫ್ ಕಪ್ ಅಷ್ಟು ನಾನು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ನಾನು ಪೇಸ್ಟ್ ಮಾಡಿದ್ದೇನೆ. ಆಮೇಲೆ ನಾನಿಲ್ಲಿ ಒಂದು ಹಾಫ್ ಕಿಲೋ ಅಷ್ಟು ಚಿಕನನ್ನು ತಗೊಂಡಿದ್ದೇನೆ. ಸೊ ನಾವಿವಾಗ ಎಲ್ಲವನ್ನು ಮಿಕ್ಸ್ ಮಾಡುವ. ಇದಕ್ಕೆ ನಾವು ಸ್ವಲ್ಪ ಲೆಮನ್ ಹಿಂಡುವ, ನಂತರ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕುವ. ಇದೆಲ್ಲ ಮ್ಯಾರಿನೇಷನನ್ನು ನಾವು ಒಂದು ಥರ್ಟಿ ಮಿನಿಟ್ಸ್ ಇಲ್ಲಾಂದರೆ ಅಟ್ಲೀಸ್ಟ್ ನೀವು ಒಂದು ಫಿಫ್ಟಿ ಮಿನಿಟ್ಸ್ ಸೈಡಿಗೆ ಇಡಿ. ಯಾಕಂದರೆ ಚಿಕನ್ಗೆ ಉಂಟಲ್ಲ ಒಳ್ಳೆಯ ಮಸಾಲೆ ಎಲ್ಲ ಹೀರ್ಕೊಳ್ಳುತ್ತೆ, ಅದಕ್ಕೋಸ್ಕರ. ಚಿಕನನ್ನು ಮ್ಯಾರಿನೇಟ್ ಮಾಡಿದ ನಂತರ ನಾನು ಎರಡು ದೊಡ್ಡ ಆನಿಯನ್ ಮತ್ತು ಎರಡು ದೊಡ್ಡ ಟೊಮ್ಯಾಟೊವನ್ನು ನಾನು ಸ್ಲೈಸ್ ಮಾಡಿ ಇಟ್ಟಿದ್ದೇನೆ. ನೆಕ್ಸ್ಟ್ ನಾವು ಬಾಸ್ಮತಿ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನಾವು ಒಂದು ಅರ್ಧ ಗಂಟೆ ನೆನೆಸಿಡಬೇಕು ನೀರಲ್ಲಿ. ಚಿಕನ್ ಬಿರಿಯಾನಿಗೆ ಬೇಕಾಗಿರುವ ಎಲ್ಲ ಐಟಮ್ಸ್ ರೆಡಿ ಆಗಿದೆ. ಸೊ ಹಾಗಾದರೆ ಬನ್ನಿ ರೆಸಿಪಿಯನ್ನು ನಾವು ಸ್ಟಾರ್ಟ್ ಮಾಡುವ.
ಮೊದಲಿಗೆ ನಾವು ಟೂ ಟೇಬಲ್ ಸ್ಪೂನಷ್ಟು ಕೊಕೊನಟ್ ಆಯಿಲ್ ಹಾಕುವ, ಅಂದರೆ ತೆಂಗಿನ ಎಣ್ಣೆಯನ್ನು ಹಾಕುವ. ಅದು ಬಿಸಿಯಾದ ನಂತರ ನಾವು ಮೂರು ಏಲಕ್ಕಿ, ಮೂರು ಲವಂಗ, ಒಂದು ತೇಜ್ಪತ್ತ, ಎರಡು ಚಕ್ಕೆ ಪೀಸ್ ಹಾಕುವ. ನಂತರ ಆರರಿಂದ ಏಳು ಕಾಳು ಪೆಪ್ಪರನ್ನು ಹಾಕುವ. ಈ ಮಸಾಲ ಸ್ವಲ್ಪ ಫ್ರೈ ಆದ ತಕ್ಷಣ ನಾವು ಕಟ್ ಮಾಡಿಟ್ಟ ಒನಿಯನ್ ಹಾಗೂ ಟೊಮ್ಯಾಟೊವನ್ನು ಹಾಕುವ. ಓನಿಯನ್ ಸ್ವಲ್ಪ ಉಂಟಲ್ಲ ಬ್ರೌನ್ ಆಗಬೇಕು. ಬ್ರೌನ್ ಆದ ನಂತರವೇ ನಾವು ಟೊಮ್ಯಾಟೊವನ್ನು ಆ್ಯಡ್ ಮಾಡಬೇಕು. ಒಂದು ಟೂ ಮಿನಿಟ್ಸ್ ನಾವು ಮೀಡಿಯಮ್ ಫ್ಲೇಮಲ್ಲಿ ನಾವು ಎರಡು ಐಟಮನ್ನು ಕೂಡ ನಾವು ಫ್ರೈ ಮಾಡಬೇಕು ಚೆನ್ನಾಗಿ. ಅನಂತರ ನಾವು ಮ್ಯಾರಿನೇಟ್ ಮಾಡಿಟ್ಟ ಚಿಕನನ್ನು ಇದಕ್ಕೆ ನಾವು ಆ್ಯಡ್ ಮಾಡಬೇಕು. ಇವಾಗ ನಾವು ಚೆನ್ನಾಗಿ ಎಲ್ಲ ಐಟಮನ್ನು ನಾವು ಮಿಕ್ಸ್ ಮಾಡಬೇಕು. ಚಿಕನ್ ಯಾವಾಗ ಆಯಿಲ್ ಬಿಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಸೈಡಲ್ಲಿ, ಆವಾಗ ನಾವು ನೆನೆಸಿಟ್ಟ ಅಕ್ಕಿಯನ್ನು ಹಾಕಬೇಕು. ನಾನು two cup of basmati rice ತಗೊಂಡಿದ್ದೇನೆ. ನಾನು ಅದಕ್ಕೆ ಒನ್ ಕಪ್ಗೆ ಒಂದೂವರೆ ಕಪ್ ನೀರು ಹಾಕ್ತೀನಿ. ಸೊ ಎರಡು ಕಪ್ಗೆ ನಾನು ಮೂರು ಕಪ್ಪಷ್ಟು ನಾನು ನೀರನ್ನು ಹಾಕ್ತೀನಿ. ನೀರು ಸ್ವಲ್ಪ ಕುದಿಯುವಾಗ ನಾನು ಪುದೀನ ಸೊಪ್ಪನ್ನು ಹಾಕ್ತೀನಿ, ಯಾಕಂದರೆ ನನಗೆ ಪುದೀನ ಸೊಪ್ಪಿದ್ದು ಫ್ಲೇವರ್ ತುಂಬಾ ಇಷ್ಟ, ಅದಕ್ಕೋಸ್ಕರ. ಅನಂತರ ಎಲ್ಲ ಐಟಮನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಅನಂತರ ನಾವು ನೆನೆಸಿಟ್ಟ ಬಾಸ್ಮತಿ ರೈಸನ್ನು ಇದಕ್ಕೆ ನಾವು ಇವಾಗ ಆ್ಯಡ್ ಮಾಡಬೇಕು.
ಕುಕ್ಕರಿನ ಮುಚ್ಚಳ ಮುಚ್ಚಿದ ನಂತರ ನಾವು ಒಂದು ವಿಸಿಲ್ ಆಗುವವರೆಗೆ ನಾವು ಇದನ್ನು ಬೇಯಿಸಬೇಕು. ಕುಕ್ಕರ್ ಇವಾಗ ತಣ್ಣಗಾಗಿದೆ. ಸೊ ನಾನಿವಾಗ ಓಪನ್ ಮಾಡ್ತಾ ಇದ್ದೇನೆ ಕುಕ್ಕರಿದು ಲಿಡ್ಡನ್ನು. ನಮ್ಮದು chicken biryani ready to serve. ಹೀಗೆ ನೀವು ಮನೆಯಲ್ಲಿ ಸಿಂಪಲಾಗಿ ಮತ್ತು ಈಸಿ ಹಾಗೂ ಕ್ವಿಕ್ಕಾಗಿ ಉಂಟಲ್ಲ ನೀವು ಮನೆಯಲ್ಲಿ ಚಿಕನ್ ಬಿರಿಯಾನಿಯನ್ನು ಮಾಡಿ ಮನೆಯವರಿಗೆಲ್ಲರಿಗೂ ತಿನ್ನಿಸಿ. ಹಾಗೆಯೇ ನಮ್ಮ ಚಾನೆಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ಒಂದು ವೇಳೆ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾತ್ರ ಕೊಡಲಿಕ್ಕೆ ಮರಿಬೇಡಿ. ನಿಮ್ಮೆಲ್ಲರನ್ನು ನಾನು ಭೇಟಿ ಆಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಈ ನಿಮ್ಮ ಕನ್ನಡತಿಯನ್ನು ಸದಾ ಹಾರೈಸಿ ಪ್ರೋತ್ಸಾಹಿಸಿ.